ನಾನು ತಡವಾಗಿ ಬಂದಿದ್ದಕ್ಕೆ ಫಸ್ಟ್ ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ. ದಾವಣಗೆರೆಯಲ್ಲಿ ತುಂಬ ಮಳೆ ಇದೆ. ಆ ಮಳೆಯಲ್ಲಿ ಹೊರಟು ಬರೋದು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟು ಹಬ್ಬದ ಮರುದಿನ ಸಾಕಷ್ಟು ವೆಹಿಕಲ್ಸ್, ತುಂಬ ವೆಹಿಕಲ್ಸನ್ನು ತಪ್ಪಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ತಾವೆಲ್ಲರೂ ಅಲ್ಲಿ ನಮ್ಮಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೇನೆ. ಜನರಲಿ ಈ ಸ್ಕೂಲ್ ಮಕ್ಕಳು, ಸ್ಕೂಲು, ಟೀಚರ್ಸು ಇದೇ ನಮ್ಮ ಒಂದು ಏನಂದರೆ ಪ್ರಪಂಚ. ಜನರಲಿ ಹೇಳ್ತಾ ಇರ್ತೀನಿ, ಯಾವುದೋ ಹಾಡುಗಳಲ್ಲಿ ಬರ್ತಾ ಇರ್ತದೆ. ಈರೋಡು ಪುಟ್ಟನಂಜಿ ಯಾವುದೋ ಒಂದು ಹಾಡು ನಂಗೆ ತುಂಬ ಇಷ್ಟ, ಇದೇ ಕನ್ಕನ್ ಪ್ರಪಂಚ, ರೈಟ್? ಅದು ಕನ್ಕನ್ ಪ್ರಪಂಚ ಅವ್ರದ್ದಿರ್ಬೋದು, ಬಟ್ ನಮ್ಮ ಸ್ಕೂಲು, ಶಾಲೆ, ವಿದ್ಯಾರ್ಥಿಗಳು, ಟೀಚರ್ಸು ನನ್ನ ಪ್ರಪಂಚ. ನನ್ನ ಪ್ರಪಂಚ ಅಂದರೆ ಯಾವುದು ಪ್ರಪಂಚ ಇಲ್ಲದಾಗ ಸೃಷ್ಟಿ ಮಾಡಿಕೊಳ್ಳುವಂಥ ಸಂದರ್ಭ ನನಗೆ ಒದಗಿ ಬಂತು. ನಾನು ಓನ್ಲಿ ಒಂಬತ್ತನೇ ಕ್ಲಾಸ್ ತನಕ ಅಷ್ಟೇ ತೆಲುಗು ಮೀಡಿಯಂನಲ್ಲಿ ಓದ್ಕೊಂಡು ಬಂದಿದ್ದೆ. ಬಂದಾಗ ನನಗಾಗಿರ್ತಕ್ಕಂಥ ತೊಂದರೆಗಳು ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ, ಒಂದು ಮಗುನ ಒಂದು ಮಗುನ ಸ್ಕೂಲಲ್ಲಿ ಸೇರಿಸ್ಲಿಕ್ಕೆ ಹೋದಾಗ ಕೇಳ್ತಾ ಇದ್ರು. ಆವಾಗ ಲಾಂಗ್ ಬ್ಯಾಕ್ ಅಂದರೆ ಟು ಒನ್ ನೈಂಟಿ ನೈಂಟೀಸ್ನಲ್ಲಿ, ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ, ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ ಜಾಸ್ತಿ ಕ್ರಿಸ್ಟಿಯನ್ ಡಾಮಿನೇಟೆಡ್ ಸ್ಕೂಲ್ಸ್ ಇರೋವು. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಅಂದರೆ ಜಾಸ್ತಿ ಆ ಥರ ಸ್ಕೂಲ್ಸ್ ಇರೋವು. ಅಲ್ಲಿ ನನ್ನ ಮಗಳು ಸೇರಿಸ್ಬೇಕು ಅಂತ ಹೋದಾಗ ಸಿಸ್ಟರ್ ಬೆನಿಗ್ನಾ ಅವರು ನನಗೆ ಒಂಥರ ಗುರುನೂ ಹೌದು. ನನಗೆ ಅವತ್ತು ಅವರು ಅವ್ರು ಅವಮಾನ ಮಾಡಲಿಲ್ಲ ಅಂದರೆ ಇಷ್ಟೊಂದು ಸ್ಕೂಲ್ಸ್ ನನ್ನ ಕೈಯಿಂದ ಹುಟ್ಟಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಸಾಧ್ಯ ಆಗ್ತಾ ಇರಲಿಲ್ಲ.
ಅವ್ರು ಹೇಳ್ತಾ ಇದ್ರು, ಅಲ್ಲಮ್ಮ ನಿಮ್ಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ತಾ ಇದ್ರು. ನನಗೆ ತೆಲುಗು ಬರುತ್ತೆ. ಹಾಗಾದ್ರೆ ತೆಲುಗು ಮೀಡಿಯಂ ಸ್ಕೂಲ್ ಬರುತ್ತಾ ಅಂತ ಕೇಳಿದ್ರು. ಈಗ ಕಲಿತಾ ಇದ್ದೀನಿ. ಜಸ್ಟ್ ನಾನು ಆಂಧ್ರ ಪ್ರದೇಶದಿಂದ ಮದುವೆಯಾಗಿ ಒಂಬತ್ತನೇ ಕ್ಲಾಸ್ನಲ್ಲಿ ನಾನು ಮದುವೆ ಮಾಡಿದ್ರು. ಹದಿನಾಲ್ಕನೇ ವರ್ಷದಲ್ಲಿ ನಾನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ. ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ನಾನು ಆಫ್ಟರ್ ಮ್ಯಾರೇಜ್, ಮದುವೆ ಆದ ನಂತರ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ದಾವಣಗೆರೆಗೆ ಬಂದಿದ್ದೆ ಸೊಸೆಯಾಗಿ. ನನಗೇನು ಗೊತ್ತಿಲ್ಲ ಮೇಡಮ್ ಯಾವುದು ಲ್ಯಾಂಗ್ವೇಜ್. ತುಂಬ ಬೈದರು. ಏಳೆಂಟು ಸರಿ ಹೋಗಿದ್ದಕ್ಕೆ ನಾನ್ ಸೆನ್ಸ್ ಲೇಡಿ ಹೊರಗೆ ಹಾಕಿ ಅಂತ ಹೇಳಿದರು. ಹೊರಗೆ ಹಾಕಿ ಅಂತ ಹೇಳಿ ನನ್ನ ಅಪ್ಲಿಕೇಶನ್ಸ್ ಎಲ್ಲ ಬಿಸಾಕಿದ್ರು. ಫಸ್ಟ್ ಫ್ಲೋರಿಂದ ಕೆಳಗೆ ಬಿತ್ತು. ಕೆಳಗೆ ಬಿದ್ದಾಗ ಗಾಳಿಯಲ್ಲಿ ನಾನು ಓಡಿ ಅವನ್ನೆಲ್ಲ ಅಪ್ಲಿಕೇಶನ್ಸು ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸು ಎಲ್ಲ ಆರಿಸ್ಕೊಳ್ತಾ ಇದ್ದೆ. ಆರಿಸ್ಕೊಂಡು ಒಂದು ಒಂದು ಸೆಕೆಂಡ್ ನಿಂತೆ. ನಿಂತು ಸ್ಕೂಲ್ ನೋಡಿದೆ, ತುಂಬ ದೊಡ್ಡ ಸ್ಕೂಲು. ಬಟ್ ಅಂದ್ಕೊಂಡಿದ್ದೆ, ಸಿಸ್ಟ್ರ್ ಯಾರು? ಓಕೆ, ಸಿಸ್ಟ್ರು ಇಲ್ಲಿ ಅಪಾಯಿಂಟೆಡ್ ಲೇಡಿ, ಅವರು ಓನರ್ ಅಲ್ಲ. ಬಟ್ ಒಂದು ಅಪಾಯಿಂಟೆಡ್ ಲೇಡಿಗೆ ಇಷ್ಟೊಂದು ಘನತೆ ಗೌರವ ನಮಗೆ ಇಟ್ಕೊಂಡು ನಮಗೆ ಅವಮಾನ ಮಾಡಿದರೆ ನಾವು ಯಾಕೆ ಓನರ್ ಆಗಬಾರ್ದು, ನಾವು ಯಾಕೆ ಸ್ಕೂಲ್ ಕಟ್ಟಬಾರ್ದು? ಹಳ್ಳಿ ಜನರಿಗೆ ಎಷ್ಟೊಂದು ಜನಕ್ಕೆ ಈ ಥರ ಅವಮಾನಗಳು ಆಗ್ತವೆ, ಅವ್ರ ಮಕ್ಕಳನ್ನ ಓದಿಸ್ಕೊಳೋದು ಬೇಡವೇ ಅನ್ನೋದು ಒಂದು ಕ್ವಶನ್ ಕಾಡ್ತಾ ಇತ್ತು. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ನನ್ನ ಸ್ಕೂಲ್ ನನ್ನ ಮಗಳನ್ನ ಏನೋ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದ ಅದೇ ಸ್ಕೂಲ್ಗೆ ಸೇರಿಸಿದ್ದೀನಿ. ಬಟ್ ನಾನು ಕಾಣಿಸ್ಕೊಳ್ಳಿಲ್ಲ ಅವರಿಗೆ. ಅಕ್ಟೋಬರ್ ನವಂಬರ್ನಲ್ಲಿ ಮೇಡಮ್ ಹತ್ರ ಹೋಗಿದ್ದೆ. ಹೇಳ್ತಾ ಇದ್ರು, ನಿಮ್ಮನ್ನೆಲ್ಲ ನೋಡಿದ್ದೀನಲ್ವಾ ಅಂತ. ಎಸ್ ಮೇಡಮ್, ನನಗೆ ನೀವು ನೋಡಿದ್ರಿ. ಯಾವಾಗ ನೋಡಿದ್ರಿ? ಇಂಥ ಸಂದರ್ಭ. ಮತ್ತೆ ನಿಮ್ಮ ಮಗಳನ್ನ ಎಲ್ಲಿ ಸೇರಿಸಿದ್ರಿ? ಇದೇ ಸ್ಕೂಲು. ಹೇಗೆ? Influence, influence. Okay, ಈಗ ಬಂದಿದ್ದೇನು ಕಾರಣ? ನೀವು ನನಗೆ ಬೈದ್ರಲ್ಲ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದಬೇಕಾಗಿದೆ, ಟೆಂತ್ ಸ್ಟ್ಯಾಂಡರ್ಡ್ಗೆ ಹೆಂಗೆ ಓದಬೇಕು ಗೊತ್ತಿಲ್ಲ, ಹೇಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಕೊಡಬೇಕು ಗೊತ್ತಿಲ್ಲ, ಹೇಳ್ಕೊಡ್ತೀರಾ? ಯಾ ಡೆಫಿನೆಟ್ಲಿ ಮನೆಗೆ ಓಡು ಓಡಿ ಇಪ್ಪತ್ತೊಂದು ರೂಪಾಯಿ ತೊಗೊಂಡು ಬಾ, ನಾನು ನಿನಗೆ ಟೆಂತ್ ಕಟ್ಟಿಸ್ತೇನೆ. Tenth external, P U C external, B A external, Mysuru university, Karnataka university M A external, ಇವೆಲ್ಲ ಮಾಡಬೇಕಾದ್ರೆ ಏನಿತ್ತು ಅಂದರೆ ಮನಸ್ಸು ಸ್ಕೂಲು ತೆರೆಯೋದೇ ಒಂದು ಕಾರಣ. ಆ ಸ್ಕೂಲ್ ತೆರೆಯೋದೇ ಒಂದು ಕಾರಣ ಆಗಿರೋದ್ರಿಂದ ನಾನು ಎಮ್ ಎನಲ್ಲೇ ನಾನು ಸ್ಕೂಲ್ ತೆಗೆದಿದ್ದೆ. ಬಟ್ ಎಲ್ಲಿ ಓಪನ್ ಮಾಡಬೇಕು ಗೊತ್ತಿಲ್ಲ, ಒಂದು ರೂಪಾಯಿ ಇಲ್ಲ, ಒಂದು ರೂಪಾಯಿ ಇಲ್ಲ, ಒಂದು ಎನ್ ಪಿ ಇಲ್ಲ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಹಸ್ಬೆಂಡ್ ಹತ್ರ ದುಡ್ಡಿಲ್ಲ ಅಂತಲ್ಲ ಇದೆ, ಬಟ್ ಜೆಂಟ್ಸ್ನಲ್ಲಿ ಜನರಲ್ಲಿ ಇರ್ತಕ್ಕಂಥ ಒಂದು ಆತಂಕ ಇರುತ್ತೆ, ಎಲ್ಲಿ ಸೋಲ್ತಾರೋ, ಇಂಥವ್ರ ಹೆಂಡತಿ ಸ್ಕೂಲ್ ಮಾಡಿ ಮುಚ್ಚಿದ್ರು ಅಂತ ಎಲ್ಲಿ ಹೇಳ್ತಾರೋ ಅಂತ ಹೇಳಿ ಜನ ಜನಕ್ಕೆ ಹಂಚಿ ಅವರು ನನಗೆ ಹೆಲ್ಪ್ ಮಾಡಿರಲಿಲ್ಲ. ಅಮ್ಮ ಮಾಡ್ಬೋದಾಗಿತ್ತು, ಅಮ್ಮನ ಕೂಡ ಇದೇ ಇತ್ತು ಆತಂಕ, ಇಂಥವ್ರ ಮಗಳು ಹೋಗ್ಬಿಟ್ಟು ಒಂದು ಸ್ಕೂಲ್ ಮಾಡಿದಾಳೆ, ಆರು ತಿಂಗಳು ನಡೆಸಲಿಲ್ಲ, ಮುಚ್ಚಿದಾಳೆ ಅಂತಂದರೆ ನಮಗಿದು ಅವಮಾನ ಅಂತೇಳಿ ಅಮ್ಮ ಕೂಡ ಹೆಲ್ಪ್ ಮಾಡಲಿಲ್ಲ. ನಾನೇನು ಮಾಡಬೇಕು ನನಗೆ ಗೊತ್ತಾಗಲಿಲ್ಲ. But without one N P ಒಂದು ಕ್ಯಾಟಲ್ ಶೆಡ್ನಲ್ಲಿ, ಕ್ಯಾಟಲ್ ಶೆಡ್ ನೂರ ನಲ್ವತ್ತು ರೂಪಾಯಿ ಬಾಡಿಗೆ ಬಾಡಿಗೆ ತಗೊಂಡು ಕ್ಯಾಟಲ್ ಶೆಡ್ನಲ್ಲಿ ಸ್ಕೂಲ್ ಓಪನ್ ಮಾಡಿ ಇವತ್ತು ನಿಯರ್ಲಿ ಒಂದು ಟ್ವೆಂಟಿ ಫೋರ್ ಏರಿಯಾಸ್ನಲ್ಲಿ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸ್ ಮಾಡಲಿಕ್ಕೆ ಒಂಥರ ಅವಕಾಶ ನನಗೆ ಸೊಸೈಟಿ ಕೊಡ್ತು.
ಸೊಸೈಟಿ ಕೊಡ್ತು. ಆದ್ರೆ ಬರೀ ಏಳಕ್ಕೆ ಹಾಕ್ಬಿಟ್ಟಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು ಭಾರತೀ ಟೀಚರ್ ಬಗ್ಗೆ ಕೇಳಿ. ಇಂಥದ್ದೊಂದು ಬರಬೇಕು. ಇದು ವಯಸ್ಸಿನವರು ಕುತ್ಕೊಂಡು ಎಲ್ಲರಿಗೂ ಪಾಠ ಮಾಡಿ ಆ ಒಂದು ಒಲುವೆ ಒಲುವಿಕೆ ತೋರಿಸಿರೋದು ನೋಡಿದ್ರೆ ಖುಷಿ ಅನಿಸುತ್ತೆ. ಅವರು ಫ್ರೀಯಾಗಿ ಪಾಠ ಮಾಡಿ ಮೇಯ್ನಾಗಿ ಚಾಕ್ಲೇಟು ಕೊಟ್ಟು ಕಳಿಸ್ತಾರಲ್ವಾ, ಆ ಟೀಚರ್ ಹುಟ್ಕೊಂಡು ಬರಲಿ ಮತ್ತೆ ಅಂತ ನನಗೆ ಅನಿಸ್ತಾ ಇದೆ. ಮಗು ಹಾಡಂತ ಫಸ್ಟ್ನೇದು ಅದು ದಿನ ನಾನು ಅನುಭವಿಸತಕ್ಕಂಥದ್ದು. ಇವತ್ತು ನಾನು ಸ್ಕೂಲ್ ಬಿಟ್ಟು ಇಲ್ಲಿಗೆ ಬಂದೆ ಅಂತ ಅನ್ನಿಸ್ಲಿಲ್ಲ. ಆ ವಾತಾವರಣ, ಆ ಮಗು, ಆ ಕುಣಿಕೆ, ಆ ಒಂದು ಆ ನವ ಆ ಲವಲವಿಕೆ ಅದನ್ನ ನೋಡಿದಾಗ ಇನ್ನು ಇಲ್ಲೇ ಸ್ಕೂಲ್ ಇದೆ ಅಂತ ಅನಿಸಿತ್ತು. ಬಹಳ ಖುಷಿ ಅನಿಸಿತ್ತು. ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಲಿ ಈ ಒಂದು ಸಿನಿಮಾ ಅಂತ ನಾನು ಭಾವಿಸ್ತಾ ಎಲ್ಲರಿಗೂ
ಮಕ್ಕಳು ಸ್ವಲ್ಪ ಸೈಲೆಂಟ್ ಆಗಿರಬೇಕು, ಇಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ, ಹಾಗಾಗಿ.
ಪರವಾಗಿಲ್ಲ, ನಾನು ಅಮ್ಮ ಇದ್ದೀನಿ ನಿಮ್ಮೆಲ್ಲರಿಗೂ. ಆಲ್ಮೋಸ್ಟ್ ನನಗಿಂತ ತುಂಬ ಚಿಕ್ಕವರಿದ್ದೀರಿ ಇಲ್ಲಿ, ನೋ ಪ್ರಾಬ್ಲಮ್. ಈಗ ಅಮ್ಮ, ಅಜ್ಜ, ಅಜ್ಜಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ, ನೀವು ಗಲಾಟೆ ಮಾಡಿದ್ರು ಕೂಡ ನಾವು ಖುಷಿ ಪಡ್ತೀವಿ, ಅಯ್ಯೋ ಎಷ್ಟು ಚಂದ ಗಲಾಟೆ ಮಾಡ್ತಾನೆ ಅಂತ. ಹಾಗೆ ನಾನು ನೀವು ಗಲಾಟೆ ಮಾಡಿದ್ರೆ ನಾನು ಖುಷಿ ಪಡ್ತಾ ಇದ್ದೀನಿ. ಓಕೆ ಓಕೆ, ತುಂಬ ಸಂತೋಷ, ತುಂಬ ಸಂತೋಷ.
ಎಸ್ ಮ್ಯಾಮ್, ಮಾತಾಡಿ ಮ್ಯಾಮ್.
ಓಕೆ, ತುಂಬ ಸಂತೋಷ. ನಾನು ಸ್ವಲ್ಪ ಜೋರಾಗಿ ಮಾತಾಡಬೇಕು ಅಂತ ನೀವು ಕೇಳ್ ಕೇಳ್ತಾ ಇದ್ರಿ ಅಂತ ನನಗೆ ಅನಿಸ್ತಾ ಇದೆ. ಜನರಲ್ಲಿ ದಾವಣಗೆರೆಯಲ್ಲಿ, ಚಿಕ್ಕ ಊರು ದಾವಣಗೆರೆಯಲ್ಲಿ ನನಗೆ ಆಲ್ಮೋಸ್ಟ್ ಫಂಕ್ಷನ್ಸ್ ಇದ್ರೆ ಗೆಸ್ಟಾಗಿ ಕರೀತಿರ್ತಾರೆ. ನಾನು ತುಂಬ ಉಬ್ಬಿ ತಬ್ಬಿಬ್ಬಾದೆ, ಓಹ್ ನನಗೇನೋ ತುಂಬ ಹೆಸರಿದೆ, ಅದಕ್ಕೆ ಭಾಳ ಜನ ನನ್ನ ಕರೀತಾರೆ ಅಂತ ನನಗೆ ತುಂಬ ಖುಷಿ ಇತ್ತು. ಬಟ್ ಒಬ್ರು ಹೇಳ್ತಾ ಇದ್ರು, ಮೇಡಮ್ ಕರೆಂಟ್ ಹೋದಾಗಲೂ ಕೂಡ ನೀವು ಬಂದ್ರೆ ಮೈಕ್ ಬೇಡ ಅಲ್ವಾ, ಅದಕ್ಕೆ ನಿಮಗೆ ಕರೀತೀನಿ ಅಂತ. ಅಂದ್ರೆ ಅಷ್ಟು ದೊಡ್ಡ ಧ್ವನಿ ಇದೆ ನಂದು. ಕರೆಂಟ್ ಹೋದ್ರೆ ಮೈಕ್ ಇಲ್ವಲ್ಲ, ಮೈಕ್ ಇಲ್ದಿದ್ರು ಪರವಾಗಿಲ್ಲ, ನಾನು ಅಷ್ಟು ಜೋರಾಗಿ ಸುಮಾರು ಅರ್ಧ ಕಿಲೋಮೀಟರ್ ಕೇಳೋ ಅಷ್ಟು ಜೋರಾಗಿ ನಾನು ಮಾತಾಡ್ತೀನಿ. ಬಟ್ ಇಷ್ಟು ಚಿಕ್ಕದಲ್ವಾ ಹಾಲು, ಬಟ್ ನೀವೆಲ್ಲ ಮಕ್ಕಳು ಕೂಡ ತುಂಬ ಕಡಿಮೆ ಇದ್ದೀರಲ್ವಾ, ಪ್ರೀತಿಯಿಂದ ಮಾತಾಡ್ಲಿಕ್ಕೆ ಇಷ್ಟ ಆಯಿತು, ಅದಕ್ಕೆ ಧ್ವನಿ ಸಣ್ಣದು ಮಾಡಿದೆ, ಸಾರಿ ಕ್ಷಮಿಸ್ಬಿಡ್ಬೇಕು. ರಿಯಲಿ ಬಂಗಾರಿ, ಇಂಥದ್ದೊಂದು ಭಾರತೀ ಟೀಚರ್ ಅನ್ನೋದು ಆ ಒಂದು ಸಿನಿಮಾ ಕೇಳಿ ರೋಮಾಂಚನ ಆಯಿತು ನನಗೆ. ಸಣ್ಣದಾಗಿ ನಾಗೇಂದ್ರ ಪ್ರಸಾದ್ ಅವರು ನನಗೆ ಕಳಿಸ್ಕೊಟ್ಟಿದ್ರು. ಕಳಿಸ್ಕೊಟ್ಟಾಗ ನನಗೆ ಬಹಳ ಖುಷಿ ಅನ್ನಿಸ್ತು. ನಾಗೇಂದ್ರ ಪ್ರಸಾದ್ ಅವರು ನನ್ನ ಮಗನ ಹಾದಿಯಲ್ಲಿ, ಅಂದರೆ ಮಗನ ಸ್ಥಾನದಲ್ಲಿದ್ದು ಅವರು ನಂಗೆ ಯಾವಾಗ
Thank you so much ma'am ಬಂದಿದ್ದಕ್ಕೆ.
ನಿರ್ದೇಶಕರು ನನ್ನ ಸ್ನೇಹಿತರು, ನಿರ್ಮಾಪಕರು ನನ್ನ ಸ್ನೇಹಿತರು, ಈ ಆಡಿಯೋ ಬಿಡುಗಡೆ ಮಾಡಿಸೋದು ಆಡಿಯೋ ಕಂಪ್ನಿ ಮಾಲೀಕರು ನನ್ನ ಸ್ನೇಹಿತರು. ಎಲ್ಲರ ಬಗ್ಗೆ ಹೆತ್ತವ್ರಿಗೆ ಹೆಗ್ಗಣ ಮುದ್ದು, ಅದರಿಂದ ಚೆನ್ನಾಗಿರುತ್ತೆ. ಹೆಗ್ಗಣ ಅಲ್ಲ. ಆಗಲಿ ಸರ್. ಎಲ್ರಿಗೂ ನಮಸ್ಕಾರ. ಭಾರತೀ ಟೀಚರ್ ನಮ್ಮ ಮಳವಳ್ಳಿ ಪ್ರಸನ್ನ ಅವರ ಬಹಳ ದೊಡ್ಡ ಕನಸು, ಸುಮಾರು ವರ್ಷಗಳ ಕನಸು ನನಸಾಗ್ತಿದೆ. ಅವರಲ್ಲಿರೋ ತುಡಿತ ಇದೆಯಲ್ಲ, ಅದು ಏನಾದರೂ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನುವಂತಹದ್ದು. ಮತ್ತು ತನ್ನ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಕತೆಗಳನ್ನು ಕತೆಗಳು ಮಾರಾಟಕ್ಕಿವೆ ಅಂತ ಹೇಳಿದ್ದು ಯಾರಾದರೂ ಇದ್ದರೆ ಅವರು ಒಬ್ಬರೇ. ಒಂದು ದಿವಸಕ್ಕೆ ನಾಲ್ಕು ಕತೆ ಬರೀಬಲ್ಲರು, ಅದು ಬಹಳ ಸ್ವಾರಸ್ಯವಾಗಿ. ಅಂತಹ ಕತೆ ಮಾಸ್ಟ್ರು ಕತೆಗಳನ್ನು ಬಹಳ ಚೆನ್ನಾಗಿ ಹೇರಿರ್ತಾರೆ ಅಂತ ನಂಬಿಕೆ ಅಂತ ಇದೆ ನನಗೆ. ಆದರೆ ಮಕ್ಕಳಿಗೆ ಇದು ತಲುಪ್ತಾವ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಮಕ್ಕಳು ಸಿನಿಮಾ ನೋಡೋದೇ ಬಿಟ್ಟಿದ್ದಾರೆ. ಅವ್ರು ನೋಡಿ ಅಲ್ಲೆಲ್ಲ ಕೇಳಿಸ್ತಾ ಇದೆಯಾ? ನಾನೊಂದು ಹಾಡಿನ ಒಂದು ಸಾಲು ಹೇಳ್ತೀನಿ, ಫುಲ್ ನೀವು ಹೇಳ್ಬೇಕು ಆಮೇಲೆ. ಹೂವಿನ ಬಾಣದಂತೆ ಎಸ್ ಅಲ್ವಾ? ಈಗ ಈ ಸಭಾಂಗಣ ಯಾರ ಹೆಸರಲ್ಲಿದೆ ಗೊತ್ತಾ? ಹೆಚ್ ನರಸಿಂಹಯ್ಯ ಅವರು. ಗೊತ್ತಾ ಯಾರಂತ? ಯಾರು? ನೀವು ಹಿಂಗಾಗಬಾರ್ದು ಅಂತಂದ್ರೆ ಈ ಭಾರತೀ ಟೀಚರ್ ನೋಡ್ಬೇಕು.
ಸೂಪರ್.
ಕೆಟ್ಟದನ್ನು ಮಾತ್ರ ಕಲಿತಾ ಇದ್ದೀರಿ, ಕೆಟ್ಟದ್ದು ಮಾತ್ರ ನಿಮಗೆ. ಹೊರಗಡೆ ಹೋಗ್ತಾ ಇದ್ರೆ ನಿಮಗೆ ಬರ್ಗರ್ ಮಾತ್ರ ಇಷ್ಟ ಆಗುತ್ತೆ, ಹೊರಗಡೆ ಹೋಗ್ತಾ ಇದ್ರೆ ಕೆಟ್ಟ ಪೋಸ್ಟರ್ ಮಾತ್ರ ಕಾಣುತ್ತೆ, ಯೂಟ್ಯೂಬ್ ತೆಗೆದ್ರೆ ಕೆಟ್ಟದ್ದು ಮಾತ್ರನೇ ರಿಜಿಸ್ಟರ್ ಆಗ್ತಾ ಇದೆ. ಅದೆಲ್ಲವೂ ಕೂಡ ಆರೋಗ್ಯಕ್ಕೆ, ಮನಸ್ಸಿನ ಆರೋಗ್ಯಕ್ಕೆ ತುಂಬಾ ಕೆಟ್ಟದು. ಒಳ್ಳೆ ಆರೋಗ್ಯ ನಿಮಗೆ ಬೇಕು ಅಂತಂದ್ರೆ ಇಂತಹ ಸಿನಿಮಾಗಳನ್ನು ನೋಡಬೇಕು. ಈ ತಂಡದ ಬಗ್ಗೆ ನನಗೆ ಬಹಳ ನಂಬಿಕೆ ಇದೆ, ಯಾಕಂದ್ರೆ ಅವರು ಬಹಳ ಅದ್ಧೂರಿ ಸಿನಿಮಾಗಳನ್ನ ಮಾಡದೇ ಇದ್ರು, ಬಟ್ ಒಂದು ಅಭಿರುಚಿಯ ಸಿನಿಮಾವನ್ನಂತೂ ಮಾಡಿರ್ತಾರೆ ಅನ್ನೋಂಥ ನಂಬಿಕೆ ನನಗಿದೆ. ಅದರಿಂದ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you so much sir.
Yes sir, ಮುಂದಿನ ಹಾಡು ನಮ್ಮ ಭಾರತಿ ಟೀಚರ್ನ.